ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಇವತ್ತು ಊರಿಗೆ ಬಂದಿದ್ದೀವಿ. ಊರಲ್ಲಿ ಮನೆಯದು ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು, ಹಾಗಾಗಿ ತೊಗೊಂಡೋಗೋಣ ಅಂತ ಮನೆ ಐಟಮ್ಸು ಹಾಗೂ ಮತ್ತು ಮಕ್ಕಳಿಗೆಲ್ಲ ತಿಂಡಿ ತೊಗೊಂಡು ಸ್ವೀಟು ಕೇಕ್ ಎಲ್ಲ ತೊಗೊಂಡೋಗೋಣ ಅಂತ ಬಂದಿದ್ದೆ. ಈಗ ಸ್ವೀಟು, ಕೇಕು, ಚಿಪ್ಸು, ಜ್ಯೂಸ್ ಎಲ್ಲ ತೊಗೊಂಡು ಬೇಕ್ರಿ ಐಟಮ್ಸ್ ಏನೇನು ಬೇಕು ಮತ್ತು ಫ್ರಾಯ್ಸನ್ ಸ್ಟೋರಲ್ಲಿ ಏನೇನು ಬೇಕೆಲ್ಲ ತೊಗೊಂಡು ಆಟೋದಲ್ಲಿ ಬಂದಿದ್ದೆ. ಊರಿಂದ ಆಟೋದಲ್ಲೇ ಬಂದಿದ್ದೆ, ಈಗ ಆಟೋದಲ್ಲೇ ಹೋಗ್ತಾಯಿದ್ದೆ. ಹೋಗೋಷ್ಟ್ರಲ್ಲಿ ನೈಟ್ ಆಯಿತು. ಮನೆಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಬೆಳಿಗ್ಗೆ ಸೋಮವಾರ ಎದ್ದು ಬೇಗ ಬೇಗ ರೆಡಿಯಾಗಿ ಈಗ ಮದುವೆ ಹುಡುಗಿ ಮನೆಗೆ ಹೋಗ್ತಾಯಿದ್ದೀವಿ. ಅಂದರೆ ಅಣ್ಣನ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಅಲ್ಲೋಗಿ ಏನೇನಾಗುತ್ತೆ, ಯಾವ್ಯಾವ ಥರ ಶಾಸ್ತ್ರ ಮಾಡ್ತಾರೆ ಅಂತೆಲ್ಲ ನಾನು ಡೀಟೇಲ್ಸಾಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಎಷ್ಟಾಗುತ್ತೆ ಅಷ್ಟು ತೋರಿಸ್ತೀನಿ. ನಮ್ಮ ಕಡೆ ಬಂಜಾರ ಕಡೆ ಶಾಸ್ತ್ರ ಯಾವ ಥರ ಮಾಡ್ತಾರೆ ಅಂತ ನಾನು ಇದರಲ್ಲಿ ವೀಡಿಯೋದಲ್ಲಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಇವಾಗ ಎಲ್ಲರೂ ಮದುವೆ ಮನೆಗೆ ಹೋಗೋಣ. ಹಂಗ್ರಳ್ಳಿ ಅಂತ ಮದುವೆ ಮನೆ, ಹುಡುಗಿ ಮನೆ, ಹುಡುಗಿ ಮನೇಲೇ ಮದುವೆ ಮಾಡ್ತಾ ಇರೋದು. ಹಾಗಾಗಿ ಈಗ ಅಲ್ಲೇ ಹೋಗ್ತಾ ಇದ್ದೀವಿ. ಆಲ್ರೆಡಿ ಮನೆ ಹತ್ರ ತಲುಪಿದ್ದೀನಿ. ಬನ್ನಿ, ಮದುವೆ ಕಾರ್ಡ್ ಯಾವ ಥರ ಮಾಡಿಸಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ, ಒಮ್ಮೆ ನೋಡೋಣ ಬನ್ನಿ. ಈ ಥರ ಮಾಡಿಸಿದ್ದಾರೆ, ತುಂಬ ಡಿಸೈನಾಗಿ ಚೆನ್ನಾಗಿ ಮಾಡಿಸಿದ್ದಾರೆ ಕಾರ್ಡೆಲ್ಲ. ಹುಡುಗಿ ಹೆಸ್ರು ಬಂದು ಪಲ್ಲವಿ, ಹುಡುಗನ ಹೆಸ್ರು ಬಂದು ಚೇತನ್ ನಾಯಕ್ ಅಂತ. ಇವರ ಮದುವೆಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ ಅಂತ ಹೇಳ್ತಾ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಇವಾಗ ಇದಾಗಿದ್ದೆ ಸಂಜೆ ಗೆಜ್ಜೆ ಕಟ್ಟೋ ಶಾಸ್ತ್ರ ಇದೆ. ಹಾಗಾಗಿ ಶಾಸ್ತ್ರಕ್ಕೆ ಕರಿಮಣಿ ಪೋಣಿಸ್ಬೇಕು. ಕಾಲಿಗೆ ಕಟ್ತಾರೆ ಕರಿಮಣಿನ, ಹಂಗಾಗಿ ಎರಡು ಕಾಲಿಗೂ ಒಂದೊಂದು ಕರಿಮಣಿ ಪೋಣಿಸ್ತಾ ಇದ್ದೀನಿ. ನಮ್ಮ ಕಡೆ ಗೆಜ್ಜೆ ಶಾಸ್ತ್ರ ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಅಂದರೆ ಬಂಜಾರ ಕಡೆ ಯಾವ ಥರ ಗೆಜ್ಜೆ ಶಾಸ್ತ್ರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಇವಾಗ ಬನ್ನಿ ನೋಡೋಣ.
बोल बोल बेटी दलेरो मलेमा, बोल बोल बेटी दलेरो मलेमा। सातेणु बेलाणु करंदले मावे तो बेटी दलेरो मलेमा। बोल बोल बेटी दलेरो मलेमा। गुगेरा बेदाणु करंदले मावे तो तो गुगेरा बेदाणु करंदले मावे तो। बोल बोल बेटी दलेरो मलेमा। बोल बोल बेटी दलेरो मलेमा। गणतोरी भेदाऊ करंदले मावे तो गणतोरी भेदाऊ करंदले मावे तो। बोल बोल बेटी दलेरो मलेमा। बोल बेलाणु करंदले मावे तो बेलाणु करंदले मावे तो तो मोटियाड़ी बेलाणु करंदले मावे तो। बोला बोला बेटी दलेरो मा बोला बोला ए बेटी दलेरो मले मा जोड़ मणगारी जोड़ मणगारी फळी तिजु बोला बोला ए बेटी मले मारे दो दो बोला बोला ए बेटी दलेरो मले मा बोला बोला ए बेटी दलेरो मले मा।
ನಮ್ಮ ಕಡೆ ಈ ಥರ ಎಲ್ಲ ಹಾಡು ಹೇಳ್ಕೊಂಡು ಶಾಸ್ತ್ರ ಮಾಡಿ ಕಾಲಿಗೆ ಗೆಜ್ಜೆ ಕಟ್ತಾರೆ. ಇವಾಗ ಕಾಲಿಗೆ ಗೆಜ್ಜೆ ಕಟ್ಬೇಕು, ಕಾಲು ಕೊಡು ಅಂದರೆ ಕಾಲು ಹುಡುಗಿ ಕೊಡೋಂಗಿಲ್ಲ, ನಾನು ಕೊಡಲ್ಲ ಕೊಡಲ್ಲ ಅಂತ ಹಠ ಮಾಡ್ತಾಯಿರ್ತಾರೆ. ಆಮೇಲೆ ಕಾಲು ಹಿಂಸೆ ಮಾಡಿ ಗೆಜ್ಜೆ ಕಟ್ಟಬೇಕು. ಅಂದರೆ ಮದುವೆ ಆಗಿರೋರೆಲ್ಲ, ಇನ್ನೂ ಮದುವೆ ಆಗಿರಲ್ವ ಅಲ್ಲ, ಅವರು ಗೆಜ್ಜೆ ಕಟ್ಟಬೇಕು. ಅಕ್ಕಪಕ್ಕ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವ್ರು ಬಂದು ಗೆಜ್ಜೆ ಕಟ್ಟೋದು. ಈ ಗೆಜ್ಜೆ ಕಟ್ಟೋ ಮುಂಚೆನೇ ಎಲ್ರಿಗೂ ಕುಂಕುಮ ಕೊಟ್ಟು ಎಲ್ರಿಗೂ ಎಲೆ ಅಡಿಕೆ ಕುಂಕುಮ ಕೊಡ್ತಾಯಿದ್ರು ಅಕ್ಕ. ಈಗ ಒಂದು ಕಡೆಯಿಂದ ಗೆಜ್ಜೆ ಕಟ್ಟೋಣ ಅಂತ ಮಕ್ಕಳೆಲ್ಲ ಕಟ್ತಾಯಿದ್ರು ನೋಡಿ. ಕಾಲಿಗೆ ಕರಿಮಣಿ ಕಟ್ತಾಯಿದ್ದಾರೆ ಫಸ್ಟು. ನಾನು ಆವಾಗಲೇ ಕರಿಮಣಿ ಪೋಣ್ಸೋದು ತೋರಿಸಿದ್ನಲ್ಲ, ಅದೇ ಕರಿಮಣಿನ ಎರಡು ಕಾಲಿಗೂ ಕಟ್ತಾಯಿದ್ದಾರೆ. ಆಲ್ರೆಡಿ ಜನ ಎಲ್ಲ ರಶ್ ಆಗಿದ್ದಾರೆ, ತುಂಬ ಮನೆ ತುಂಬ ತುಂಬಿದ್ದಾರೆ. ಇವಾಗ ಗೆಜ್ಜೆ ಎಲ್ಲ ಕಟ್ಟಾಗಿತ್ತು, ಈಗ ಕರಿಮಣಿ ಕಟ್ಟಾಯಿತು. ಈಗ ಗೆಜ್ಜೆ ಕಟ್ಟಬೇಕು. ಗೆಜ್ಜೆ ಕಟ್ಟೋ ಮುಂಚೆನೇ ಒಂದು ಸರಿ ನಮ್ಮ ಕಡೆಯಲ್ಲಿ ಹುಡುಗಿನ ಅಮ್ಮ ಚಿಕ್ಕಮ್ಮ ಯಾರಿದ್ದಾರೆ ಬಂದಿರೋರೆಲ್ಲರೂ ತಪ್ಕೊಂಡು ಒಂದು ಸರಿ ಅಳಬೇಕು. ಇವಾಗ ಗೆಜ್ಜೆ ಮಕ್ಕಳು ಅದಕ್ಕೆ ದಾರ ಎಲ್ಲ ಕಟ್ಟೋ ತನಕ ಅಳಬೇಕಲ್ಲ, ಹಾಗಾಗಿ ಅದನ್ನು ಒಬ್ಬರು ಬಂದು ಅಳ್ತಾಯಿದ್ರು ಅವ್ರ ಚಿಕ್ಕಮ್ಮ. ಈಗ ಅದನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಅದು ವಾಯ್ಸ್ ಹಾಕೋಕ್ಕಾಗಲಿಲ್ಲ, ಅಂದರೆ ವಾಯ್ಸು ತುಂಬ ಜನ ಎಲ್ಲ ತುಂಬ ಮಾತಾಡ್ತಿದ್ರಲ್ಲ, ಹಾಗಾಗಿ ವಾಯ್ಸ್ ಹಾಕೋಕ್ಕಾಗಲಿಲ್ಲ. ಹಾಗೆ ವಾಯ್ಸು ಸರಿಯಾಗಿ ಬಂದಿಲ್ಲ, ಹಾಗಾಗಿ ಆ ಥರ ಹಾಕಿದ್ದೀನಿ. ಈಗ ಫುಲ್ ಈಗ ಒಬ್ಬೊಬ್ರಾಗ ಒಬ್ಬೊಬ್ರಾಗ ಬಂದು ಹುಡ್ಗಿ ಹತ್ರ ಅಳ್ತಾ ಅಳ್ತಾ, ನಾನು ಈ ಥರ ಇದ್ದೆ ಮಗಳೇ, ಈ ಥರ ಇತ್ತು, ನೀನು ಈ ಥರ ಚೆನ್ನಾಗಿರಬೇಕು, ಮನೆಯಿಂದ ಹೋಗ್ತಾ ಇದೆಯಾ ಗಂಡನ ಮನೆಗೆ ಅಂತ ಹೇಳಿ ಮುಖದ ಮೇಲೆ ಸೆರಗನ್ನ ಮುಚ್ಕೊಂಡು ಅಳ್ತಾರೆ. ಒಬ್ಬರಾದ್ಮೇಲೆ ಒಬ್ಬರು ಬಂದು ಅಳ್ತಾ ಇರ್ತಾರೆ. ಆವಾಗ ಹುಡುಗಿಗೆ ತುಂಬ ಅಳು ಬಾ ಜಾಸ್ತಿ ಆಗುತ್ತೆ. ಹಾಗಾಗಿ ಈ ಥರ ಶಾಸ್ತ್ರ ಮಾಡ್ತಾರೆ ಈ ಕಡೆ. ಈಗ ಒಬ್ಬರಾದ್ಮೇಲೆ ಒಬ್ಬರು ಸೆರಗು ಮುಚ್ಕೊಂಡು ಅಳ್ತಾಯಿದ್ರು. ಅಷ್ಟರಲ್ಲಿ ಗೆಜ್ಜೆ ಕಟ್ಬಿಡೋಣ ಅಂತ ಹುಡುಗಿರು ಕಟ್ತಾಯಿದ್ರು ನೋಡಿ. ಸ್ವಲ್ಪ ತೋರಿಸ್ತಾ ಇದ್ದೀನಿ, ಅಂದರೆ ಅಷ್ಟು ಕಾಣಿಸ್ತಾ ಇಲ್ಲ, ಹಾಗಾಗಿ ಗೆಜ್ಜೆ ಕಟ್ತಾ ಇದ್ದಾರೆ ಹುಡುಗಿರು. ಈಗ ಗೆಜ್ಜೆ ಎಲ್ಲ ಕಟ್ಟಾದಮೇಲೆ ಎಲ್ರಿಗೂ ಸಿಹಿ ಹಂಚ್ಬೇಕಲ್ವ. ಈಗ ಕುಂಕುಮ ಕೊಟ್ಟಾಯಿತು. ಈಗ ಕಡಲೆ ಸಕ್ಕರೆ ಎಲ್ಲರಿಗೂ ಕೊಡ್ತಾಯಿದ್ರು. ಈ ಕಡಲೆ ಸಕ್ಕರೆ ತಿಂದು ಎಲ್ಲರೂ ಗೆಜ್ಜೆ ಕಟ್ಟಿ ಹುಡುಗಿಗೆ ಆಶೀರ್ವಾದ ಮಾಡಿ ಹೊರಡ್ತಾರೆ. ಇವತ್ತಿಗೆ ಗೆಜ್ಜೆ ಸಮಾರಂಭ ಯಾವ ಥರ ಇತ್ತು ಅಂತ ಮುಗೀತು. ಇವಾಗ ಎಲ್ಲರ ಹತ್ರನೂ ದೊಡ್ಡವ್ರ ಹತ್ರ ಆಶೀರ್ವಾದ ತಗೊಂಡು ಈಗ ನೋಡಿ ಗೆಜ್ಜೆ ಯಾವ ಥರ ಕಟ್ಟಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಗೆಜ್ಜೆ ಈ ಥರ ಕಟ್ಟಿದ್ದಾರೆ. ನಮ್ಮ ಕಡೆ ಎಲ್ಲ ಗೆಜ್ಜೆ ಈ ಥರ ಶಾಸ್ತ್ರ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಗೆಜ್ಜೆ ಶಾಸ್ತ್ರ. ನಮ್ಮ ಕಡೆ ತುಂಬ ಶಾಸ್ತ್ರಗಳೆಲ್ಲ ಇರ್ಬೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಮುಂದೆ ಇನ್ನೇನೇನು ಶಾಸ್ತ್ರ ಮಾಡ್ತೀವಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. ಈ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.